Hello friends, welcome to my channel. ಇವತ್ತು ಎಲ್ಲ ಅವರೆಕಾಳು ಸೀಸನ್ನೇ. ಸೊ ನಾವು ಇವತ್ತು ಅವರೆಕಾಳಕ್ಕಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಈಸಿಯಾಗಿ, ಕಷ್ಟನೇ ಇಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಸೊ ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ, ಓಕೆನಾ? ನೋಡಿ, ಇದಕ್ಕೆ ಬೇಳೆ ಇದ್ರೇ ಕಂಪ್ಲೀಟ್ ಆಗೋದಲ್ವಾ? ನಾನಿಲ್ಲಿ ತರಕಾರಿ ಏನೇನು ತಗೊಂಡಿದ್ದೀನಿ ಅಂದರೆ ಬೀನ್ಸು, ಹೀರೆಕಾಯಿ, ಕ್ಯಾರೆಟು, ನೂಕೋಲು, ಆಲೂಗೆಡ್ಡೆ ಮತ್ತು ಕಡಲೆ ಬೀಜ ಇಷ್ಟು ತಗೊಂಡಿದ್ದೀನಿ. ಸೊ ಇನ್ನು ನಿಮಗೆ ಯಾವ್ದು ಬೇಕೋ ತರಕಾರಿ ನೀವು ಹಾಕ್ಕೋಬೋದು, ಓಕೆನಾ? ನಾನು ಇಲ್ಲಿ ಇಷ್ಟು ತರಕಾರಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು. ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟು ನಾನು ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೀಗ ಎಣ್ಣೆ ಹಾಕೋಣ. ಒಂದೇ ಸತಿ ಒಗ್ಗರಣೆ ಮಾಡಿಬಿಟ್ಟು ಇಕ್ಬಿಡೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ, ಕಡಲೆಬೇಳೆ, ಕರಿಬೇವು, ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಜಾಸ್ತಿ ಬೇಡ, ಲೈಟ್ ಆದರೆ ಸಾಕು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ನೀವು ಹಾಕ್ಕೋಬೋದು ಜಾಸ್ತಿ. ಕಮ್ಮಿ ಬೇಕಂದರೆ ಸ್ವಲ್ಪ ನೀವು ಹಾಕ್ಕೊಳ್ಳಿ ಸಾಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು ಈರುಳ್ಳಿ. ಈಗ ನಾನಿಲ್ಲಿ ಟೊಮೊಟೊ ತುರಿದಿಟ್ಟಿದ್ದೀನಿ ಫ್ರೆಂಡ್ಸ್, ಇಲ್ಲಿ 3 ನಾನು ಟೊಮೊಟೊ ತುರಿದಿರೋ ಟೊಮೊಟೊ ಹಾಕ್ತೀನಿ. ನೋಡಿ, ಇದೆಷ್ಟಾಯಿತು. ಈಗ ನಾವು ಬೇಳೆ ಏನು ಬೇಕಾಗಿಲ್ಲ ಫ್ರೆಂಡ್ಸ್, ನಾವು ಇದಕ್ಕೆ ಬೇಳೆ ಹಾಕೋದ್ರಿಂದ ಬೇಳೆ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ಬೇಳೆ ಹಾಕಿದ್ರೆ ಅದೇ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ 1 ಕಪ್ ಇದಕ್ಕೆ ಬೇಳೆ. ಮತ್ತು ಈಗ ನಾವು ಏನು ತಗೊಂಡಿರ್ತೀವಲ್ಲ ತರಕಾರಿ, ತರಕಾರಿ ಫುಲ್ಲು ಹಾಕ್ಬಿಡೋಣ.
ನಿಮಗಿನ್ನೂ ಯಾವ ತರಕಾರಿ ಬೇಕನ್ಸುತ್ತೆ ನೀವು ಬೀಟ್ರೋಟ್ ಹಾಕ್ಕೋಬೋದು, ಸೋರೆಕಾಯಿ, ಸೀಮೆ ಬದನೆಕಾಯಿ ಯಾವ್ದು ಬೇಕಾನ ಹಾಕ್ಕೋಬೋದು. ಸೊ ನಾನು ಇಷ್ಟು ತರಕಾರಿ ಹಾಕಿ ತಿರುಗಿಸ್ಕೊಳೋಣ. ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ಸ್ಕೂಲ್ಗಳಿಗೆಲ್ಲ ಟೈಮ್ ಆಗೋಗಿರುತ್ತೆ. ಸೊ ಅವಾಗ ತರಕಾರಿ ನಾವೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ 10 ನಿಮಿಷಕ್ಕೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ನೋಡಿ, ಇಷ್ಟಾದಮೇಲೆ ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಸಮೇತ ಹಾಕ್ತೀನಿ. ಅಕ್ಕಿ ಸ್ವಲ್ಪ ನೆನೆಯೋಕೆ ಇಟ್ಟಿದ್ದೆ ನೀರು, ಸೊ ಅದ್ರ ಸಮೇತ ಹಾಗೆ ಹಾಕ್ಕೊತೀನಿ. ನಾನಿಲ್ಲಿ ಡಿಪೋ ರೇಷನ್ ಅಕ್ಕಿ ಹಾಕ್ತಾಯಿದ್ದೀನಿ. ರೇಷನ್ ಅಕ್ಕಿ ಹಾಕಿದ್ರೆ ಸ್ವಲ್ಪ ಪಾಯಸ ಥರ ಚೆನ್ನಾಗಾಗುತ್ತೆ. ನಾವು ಅದನ್ನು ಸ್ಮ್ಯಾಶ್ ಮಾಡೋಷ್ಟು ಅವಶ್ಯಕತೆ ಇರೋಲ್ಲ. ಅದಾದಮೇಲೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಹುಣಸೆಹಣ್ಣು ಹುಳಿ ಇಟ್ಟಿದ್ದೀನಿ, ಇದು ಲಾಸ್ಟಲ್ಲೇ ಹಾಕಬೇಕು. ಇವಾಗ ಹಾಕಿದ್ರೆ ಅದು ತಳೆ ಹಿಡ್ಕೊಳ್ತದೆ, ಲಾಸ್ಟಲ್ಲಿ ಹಾಕೋಣ. ನೋಡಿ, ನಾನು ಮಾಡಿಟ್ಕೊಂಡಿದ್ದೆ ಬಿಸಿಬೇಳೆಬಾತು ಖಾಲಿ ಆಗೋಯ್ತು. ಸೊ ನಾನೀಗ ರೆಡಿಮೇಡ್ ಮಾಡ್ತಾಯಿದ್ದೀನಿ. MTR bisibelebath readymade ಮಾಡ್ತಾಯಿದ್ದೀನಿ. ನಾನಿಲ್ಲಿ 2 ಪ್ಯಾಕೆಟ್ ತಗೊಂಡಿದ್ದೀನಿ. 2 ಪ್ಯಾಕೆಟ್ನು ಹಾಗೆ ಹಾಕ್ಬಿಡೋಣ. ಹಾಗೆ ಅಂದರೆ ಹಾಗೆಲ್ಲ ಕಟ್ ಮಾಡಿ ಹಾಕಬೇಕು. ಮಾಡಿ ಹಾಕಿದ್ದಾಯಿತು. ಈಗ ಇದಕ್ಕೆ ನಾವು ನೀರು ಹಾಕಬೇಕು. ನೋಡಿ, ಈಗ ನೀರು ಹಾಕ್ತೀನಿ. ನೋಡಿ, ಅದಿನ್ನೂ ಬೇಯಬೇಕಲ್ಲ ಅಕ್ಕಿ ತರಕಾರಿಗೆಲ್ಲ ಸ್ವಲ್ಪ ನೀರು ಜಾಸ್ತಿ ಬೇಕು. ಅದು ಜಾಸ್ತಿ ಇದ್ರೇ ಅದು ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಬೇಯೋ ಹೊತ್ತಿಗೆ ಅದು ಸ್ವಲ್ಪ ನಮಗೆ ಗಟ್ಟಿಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ನೋಡಿಕೊಂಡು ನೀರು ಹಾಕಿ ಈಗ ಕುಕ್ಕರ್ ಮುಚ್ಚೋಣ. ಉಪ್ಪೆಲ್ಲ ಆಲ್ರೆಡಿ ಹಾಕಿದ್ದೀವಿ ಫ್ರೆಂಡ್ಸ್, ಆಮೇಲೆ ಬೇಕಾದರೆ ನಾವು ಇನ್ನೊಂದು ಸತಿ ಹಾಕ್ಕೋಬೋದು. ಇದ್ರದ್ದು ಇಷ್ಟೇ ಪ್ರೊಸೀಜರು. ಈಗ ಕುಕ್ಕರ್ ಮುಚ್ಚಿ 2 ಇಲ್ಲ 3 ವಿಸಿಲ್ ಬರ್ಸೋಣ ಸಾಕು. ಅದು ಡಿಪೋ ಅಕ್ಕಿ ಆಗಿರೋದ್ರಿಂದ ಬೇಗ ಇದಾಗುತ್ತೆ. ಓಕೆನಾ? ಇದು 3 ವಿಸಿಲ್ ಬರಲಿ ಅಂತವ್ರಿಗೂ ವೆಯ್ಟ್ ಮಾಡಿ. ನೋಡಿ, 3 ವಿಸಿಲ್ ಬಂದಾಗಿದೆ. 3 ವಿಸಿಲು. ಈಗ ಕುಕ್ಕರ್ ಓಪನ್ ಮಾಡೋಣ, ಯಾವ ರೀತಿಯಾಗಿರುತ್ತೆ ಅಂತ ನೋಡಿ. ತುಂಬಾ ನೀಟಾಗಿ ಬೆಂದೋಗಿದೆ. ಸೊ ಇವಾಗ ನಮಗಿರೋದು ಲಾಸ್ಟ್ ಹುಣಸೆ ಹಣ್ಣೆಲ್ಲ ಕಿವುಚಿ ರಸ ಹಾಕೋಣ. ಸೊ ಇದು ಬ್ಲ್ಯಾಕ್ ಫ್ರೆಂಡ್ಸ್, ಇದು ಹಳೆ ಹುಣಸೆಹಣ್ಣು ಸ್ವಲ್ಪನೇ ಹಾಕ್ತೀನಿ, ಯಾಕೆಂದರೆ ನಾವು ಹುಳಿ ಟೊಮೆಟೊ ಹಾಕಿರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೇ ಬಿಸಿಬೇಳೆಬಾತು ಟೇಸ್ಟ್ ಬರೋದು. ಸೊ ಹಂಗಾಗಿ ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿ ಒಂದು ಸತಿ ಕಲಿಸ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನಿಮ್ಗಿನ್ನೂ ನೀರು ಬೇಕಂದರೆ ಹಾಕ್ಕೋಬೋದು. ನೀರು ಉಪ್ಪು ನೀವು ನೋಡಿ ಹಾಕ್ಕೋಬೋದು ಇವಾಗ, ಓಕೆನಾ? ಸೊ ನೋಡಿ, ಸೂಪರಾಗಿ ಬಿಸಿಬೇಳೆಬಾತು 3 ವಿಸಿಲ್ ಅಷ್ಟೊತ್ತಿಗೆ ಕರೆಕ್ಟಾಗಿ ರೆಡಿಯಾಗಿದೆ. ನಿಮಗೀಗ ನೀರು ಒಂದು ಸ್ವಲ್ಪ ಹಾಕೋಣ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ಸ್ಟವ್ ಆಫ್ ಮಾಡೋಣ. ರುಚಿ ರುಚಿಯಾದ ಇದಕ್ಕವರೆ ಕಾಳಿನ ಬಿಸಿಬೇಳೆಬಾತು ಹೇಗೆ ಅನ್ನಿಸ್ತು ಅಂತ ನೋಡಿ ಶೇರ್ ಮಾಡ್ತೀನಿ. ಇದ್ರೊಟ್ಟಿಗೆ ನಿಮಗಿನ್ನೂ ನೀರು ಬೇಕಂದರೆ ಹಾಕ್ಕೊಬೋದು ಫ್ರೆಂಡ್ಸ್, ಸಾಕು ಇದಿಷ್ಟೇ ನೀರು. ಈಗ ಖಾರ ಬೂಂದಿ ಹಿಟ್ಟಿಗೆ ಇದನ್ನು ಸರ್ವ್ ಮಾಡಿದ್ರೆ ಬಿಸಿ ಬಿಸಿ ಅವರೆಕಾಳಿನ ಇದಕ್ಕವರೆಕಾಳಿನ ಬಿಸಿಬೇಳೆಬಾತು ರೆಡಿ. ಸೊ ಹೇಗೆ ಅನ್ನಿಸ್ತು ಫ್ರೆಂಡ್ಸ್? ತುಂಬ ಈಸಿಯಾಗಿ ಕಡಿಮೆ ಟೈಮಲ್ಲಿ ಮಾಡ್ಕೊಂಡು ನನಗೆ ನಾನು ತೋರಿಸಿದ್ದೀನಿ. ಸೊ ವೀಡಿಯೋ ಹೇಗೆ ಅನ್ನಿಸ್ತಂತ ಲೈಕ್ ಮಾಡಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. Take care, bye, love you, bye friend. ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.